ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಬಡವರ ಭೂಮಿಯನ್ನು ಲೂಟಿ ಮಾಡಿರುವ ಕುಮಾರಸ್ವಾಮಿಗೆ, ಬಡವರ ಭೂಮಿಯನ್ನು ಲೂಟಿ ಮಾಡಿರುವ ಕುಮಾರಸ್ವಾಮಿಗೆ, ಇಪ್ಪತ್ತನೇ ವಯಸ್ಸಿಗೆ ನಿವೇಶನ ಪಡೆದಿರುವ ಕುಮಾರಸ್ವಾಮಿಗೆ, ಕೈಗಾರಿಕಾ ನಿವೇಶನವನ್ನು ಮಂಜೂರಾತಿ ಪಡೆದ ಕುಮಾರಸ್ವಾಮಿಗೆ ಧಿಕ್ಕಾರ, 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 ಧಿಕ್ಕಾರ. ಕುಮಾರಸ್ವಾಮಿಗೆ ನಾಗರಾವು ಕುಮಾರಸ್ವಾಮಿಗೆ ನಾಗರಾವು ಕುಮಾರಸ್ವಾಮಿಗೆ.
ಆಯ್ತು, ಆ ಕಡೆ ಹೋಗಿ, ಆ ಕಡೆ ಹೋಗಿ ಅಣ್ಣ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಪ್ಲೀಸ್ ಚೂರು ಆ ಕಡೆ ಹೋಗಿ.
ಸ್ವಲ್ಪ ನೀವು ಜಾಗ ಬಿಡಿ. ಅಳ್ಳಾಡ್ಸ್ ಅಳ್ಳಾಡ್ಸ್ ಕುಮಾರಸ್ವಾಮಿಗೆ, ಅರೇ ಹುಚ್ಚ ಕುಮಾರಸ್ವಾಮಿಗೆ, ಅರೇ ಹುಚ್ಚ ಕುಮಾರಸ್ವಾಮಿಗೆ, ಅರೇ ಹುಚ್ಚ ಕುಮಾರಸ್ವಾಮಿಗೆ.
ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ವಿಷಕಾರಿ ಹಾವು ಕುಮಾರಸ್ವಾಮಿಗೆ, ವಿಷಕಾರಿ ಹಾವು ಕುಮಾರಸ್ವಾಮಿಗೆ, ರಾಜ್ಯವನ್ನು ಲೂಟಿ ಮಾಡಿರುವ ಕುಮಾರಸ್ವಾಮಿಗೆ, ರಾಜ್ಯವನ್ನು ಲೂಟಿ ಮಾಡಿರುವ ಕುಮಾರಸ್ವಾಮಿ ಕುಟುಂಬಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಅರೆ ಹುಚ್ಚ ಕುಮಾರಸ್ವಾಮಿಗೆ. ಅರೆ ಹುಚ್ಚ ಕುಮಾರಸ್ವಾಮಿಗೆ, ಬಾಕ್ಸ್ ಕೇಡಿಯ ಯಡಿಯೂರಪ್ಪನಿಗೆ. ಅರೆ ಹುಚ್ಚ ಕುಮಾರಸ್ವಾಮಿಗೆ.
ಮೇಡಮ್ ಇದು
ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಭೂಮಿ ಕಳ್ಳ ಆರ್ ಅಶೋಕ್ಗೆ, ಭೂಮಿ ಕಳ್ಳ ಆರ್ ಅಶೋಕ್ಗೆ, ಆರ್ ಟಿ ಜಿ ಎಸ್ ಕಳ್ಳ ವಿಜಯೇಂದ್ರನಿಗೆ.
ಇವ್ರಿಗೆಲ್ಲ ಇವ್ರಿಗೆಲ್ಲ ನಾರ್ಮಲ್ ಕಾಯಿಲೆ ಏನಿಲ್ಲ, ಒಂದು ದೊಡ್ಡ ರೋಗ ಇದೆ. ಯಾವುದು ಅಂತ ಹೇಳಿದ್ರೆ ಇವರು ಕಚ್ಚಿದ್ರೆ ವಿಷ ಅಲ್ಲ, ಮೂಸಿದ್ರೆ ವಿಷ ಇದೆ.
ಕೊಳಕಮಂಡಲ ಕುಮಾರಸ್ವಾಮಿಗೆ, ಕೊಳಕಮಂಡಲ ವಿ- ಕುಮಾರಸ್ವಾಮಿಗೆ, ಮೂಸಿದರೆ ಕೊಳೆದೋಗುವ ಕುಮಾರಸ್ವಾಮಿಗೆ,
ಇವರು ಕೊಳಕು ಮಂಡಲ. ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ಒಂದು ಅರಬ್ಬಿ ಸಮುದ್ರಕ್ಕೆ ಹಾಕ್ಬೇಕು.
ಕೊಳಕಮಂಡಲ ಕುಮಾರಸ್ವಾಮಿಗೆ, ಕೊಳಕಮಂಡಲ ಕುಮಾರಸ್ವಾಮಿಗೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ,
ಮತ್ತೆ ಇವ್ರಿಗೆ ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ಮತ್ತೆ ಒಂದು ಒಳ್ಳೆ ರಾಜಕಾರಣ ಮಾಡೋದ್ರ ಬಗ್ಗೆ ಗೊತ್ತಿಲ್ಲ. ಇವ್ರನ್ನೆಲ್ಲ ತಗೊಂಡೋಗಿ ಅರಬ್ಬಿ ಸಮುದ್ರಕ್ಕೆ ಹಾಕಿದ್ರೆ ರಾಜ್ಯ ಸುಭಿಕ್ಷವಾಗಿರುತ್ತೆ. ಇವ್ರಿಗೆ ಅಧಿಕಾರ ದಾಹ, ಎಲ್ಲಿ ಅಧಿಕಾರ ಸಿಗುತ್ತೆ ಅಲ್ಲಿ ಹೋಗ್ಬೇಕನ್ನೋ ಒಂದು ದಾಹ ಇದೆ. ಇವ್ರು ಯಾವ್ದು ಜಾತ್ಯತೀತ ಅಲ್ಲ, ಇವ್ರಿಗೆ ಸ್ವಂತಿಕೆ ಜಾಸ್ತಿ ಇದೆ. ಮತ್ತೆ ಕೆಲಸ ಮಾಡೋದಕ್ಕೆ ಇವ್ರಿಗೆ ಆಸೆ ಇಲ್ಲ, ಒಂದು ಅಧಿಕಾರ ಅನುಭವಿಸ್ಬೇಕು ಅಷ್ಟು ಬಿಟ್ರೆ ಇವ್ರನ್ನೆಲ್ಲ ತಗೊಂಡೋಗಿ ಅರಬ್ಬಿ ಸಮುದ್ರಕ್ಕೆ ಹಾಕಿದ್ರೆ ರಾಜ್ಯ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು ಮೇಡಮ್.
ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ,
ತಾಜ್ ವೆಸ್ಟ್ ಅಲ್ಲಿ Taj West ಅಡ್ ಮಾಡಿದ್ರೆ,
Taj West End.
ತಾಜ್ ವೆಸ್ಟ್ ಎಂಡ್
ತಾಜ್ ವೆಸ್ಟ್ಗೆ ಅಡ್ಮಿಟ್ ಮಾಡಿದ್ರೆ ಸರಿ ಹೋಗ್ತಾರೆ. ತಾಜ್ ವೆಸ್ಟ್ಗೆ ಅಡ್ಮಿಟ್ ಮಾಡಿದ್ರೆ ಸರಿ ಹೋಗ್ತಾರೆ.
Taj West
admit ಮಾಡಿದ್ರೆ ಅಥವಾ ಅರಬ್ಬಿ ಸಮುದ್ರಕ್ಕೆ ಹಾಕಿದ್ರೆ ಸುಭಿಕ್ಷವಾಗಿರುತ್ತೆ. ಇಲ್ಲ ತಾಜ್ ವೆಸ್ಟ್ಗೆ admit ಮಾಡ್ಬೇಕು.
Taj West End ಗಿರಾಕಿ ಕುಮಾರಸ್ವಾಮಿಗೆ, ತಾಜ್ ವೆಸ್ಟ್ ಎಂಡ್ ಗಿರಾಕಿ ಕುಮಾರಸ್ವಾಮಿಗೆ, ಹೋಟೆಲ್ ಗಿರಾಕಿ ಅಶ್ ಕುಮಾರಸ್ವಾಮಿಗೆ, ಹೋಟೆಲ್ ಗಿರಾಕಿ ಕುಮಾರಸ್ವಾಮಿಗೆ,
ಕೂತ್ಕೊಳ್ಳಿ, ಕೂತ್ಕೊಂಡು ಪರಕ್ಕೆ ನೋಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಭೂಮಿ ಕಳ್ಳ ಆರ್ ಅಶೋಕ್ಗೆ, ಪೋಕ್ಸೋ ಕೇಡಿ ಯಡಿಯೂರಪ್ಪನಿಗೆ, ಪೋಕ್ಸೋ ಕೇಡಿ ಯಡಿಯೂರಪ್ಪನಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಭೂಮಿಯನ್ನು ನುಂಗಿರುವ ಕುಮಾರಸ್ವಾಮಿಗೆ, ದಲಿತರ ಭೂಮಿಯನ್ನು ನುಂಗಿರುವ ಕುಮಾರಸ್ವಾಮಿಗೆ, ದಲಿತರ ಭೂಮಿಯನ್ನು ನುಂಗಿರುವ ಕುಮಾರಸ್ವಾಮಿಗೆ, ದಲಿತರ ಭೂಮಿಯನ್ನು ನುಂಗಿರುವ ಕುಮಾರಸ್ವಾಮಿಗೆ, ದಲಿತರ ಭೂಮಿಯನ್ನು ನುಂಗಿರುವ ಕುಮಾರಸ್ವಾಮಿಗೆ,
ಪ್ರಚಾರ ಬಿದ್ದೋಗ್ಬಿಡುತ್ತೆ.
ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ವಿಷಕಾರಿ ಕುಮಾರಸ್ವಾಮಿಗೆ, ವಿಷಕಾರಿ ನಾಗರಾವು ಕುಮಾರಸ್ವಾಮಿಗೆ, ವಿಷಕಾರಿ
ದಾಸ ಕುಮಾರಸ್ವಾಮಿಗೆ, ದಾಸ ಕುಮಾರಸ್ವಾಮಿಗೆ, ಎಲಬಿಲ್ಲದ ನಾಲಿಗೆ ಕುಮಾರಸ್ವಾಮಿಗೆ, ಸುಳ್ಳಿನ ಸರ್ದಾರ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಹೋಟೆಲ್ ಗಿರಾಕಿ ಕುಮಾರಸ್ವಾಮಿಗೆ, ತಾಜ್ ವೆಸ್ಟ್ ಎಂಡ್ ಹಾಸ್ಪಿಟಲ್ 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 ಗಿರಾಕಿ ಕುಮಾರಸ್ವಾಮಿಗೆ, ಹಾಸ್ಪಿಟಲ್ ಗಿರಾಕಿ ಕುಮಾರಸ್ವಾಮಿಗೆ.
ಅಣ್ಣ, ಫ್ರೇಮಲ್ಲಿದೆ ಕ್ಯಾಮ್ರಾ ಹಿಂದೆ.
ಹೋಗಿ ಹೋಗಿ ಹೋಗ್ಬೋದು ಹೋಗಿ.
ತಾಜ್ ವೆಸ್ಟ್ ಎಂಡ್ ಹಾಸ್ಪಿಟಲ್ ಗಿರಾಕಿ ಕುಮಾರಸ್ವಾಮಿಗೆ, ತಾಜ್ ವೆಸ್ಟ್ ಎಂಡ್ ಹಾಸ್ಪಿಟಲ್ ಗಿರಾಕಿ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಅರೆ ಹುಚ್ಚ ಕುಮಾರಸ್ವಾಮಿಗೆ, ಆವಾಡಿಗ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಕೇಡಿ ವಿಜೇಂದ್ರನಿಗೆ, ಆರ್ ಟಿ ಜಿ ಎಸ್ ಕಳ್ಳ ವಿಜೇಂದ್ರನಿಗೆ,
ಕುಮಾರಸ್ವಾಮಿಗೆ ಧಿಕ್ಕಾರ.
ವಿಜೇಂದ್ರ ಕೇಡಿ, ವಿಜೇಂದ್ರ ಕೇಡಿ, ವಿಜೇಂದ್ರ ಕೇಡಿ, ವಿಜೇಂದ್ರ ಕೇಡಿ, ಆರ್ ಟಿ ಜಿ ಎಸ್ ಕಳ್ಳ ವಿಜೇಂದ್ರನಿಗೆ, ಪೋಕ್ಸೋ ಕೇಡಿ ಯಡಿಯೂರಪ್ಪನಿಗೆ, ಪೋಕ್ಸೋ ಕೇಡಿ ಯಡಿಯೂರಪ್ಪನಿಗೆ, ಎಂಬತ್ತೆರಡರಲ್ಲಿ ಅತ್ಯಾಚಾರ ಮಾಡುವ ಯಡಿಯೂರಪ್ಪನಿಗೆ, ಎಂಬತ್ತೆರಡರ ವಯಸ್ಸಿನಲ್ಲೂ ಅತ್ಯಾಚಾರಕ್ಕೆ ಪ್ರಯತ್ನ ಪಡುವ ಯಡಿಯೂರಪ್ಪನಿಗೆ ಧಿಕ್ಕಾರ, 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 ಧಿಕ್ಕಾರ. ಪುಂಗಿದಾಸ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ.
ಗಣಿ ಕಳ್ಳ ಕುಮಾರಸ್ವಾಮಿಗೆ, ಗಣಿ ಕಳ್ಳ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಪುಂಗಿದಾಸ ಕುಮಾರಸ್ವಾಮಿಗೆ, ಸುಳ್ಳುಗಾರ ಕುಮಾರಸ್ವಾಮಿಗೆ, ಕೇಡಿ ಕುಮಾರಸ್ವಾಮಿಗೆ, ಕೇಡಿ ಕುಮಾರಸ್ವಾಮಿಗೆ, ಬಂಡ ಕುಮಾರಸ್ವಾಮಿಗೆ.
ಕುಮಾರಣ್ಣ ಮಕ ಸ್ವಲ್ಪ ಈ ಕಡೆ.
ಕೇಂದ್ರದ ಗೌರವಾನ್ವಿತ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿರವರು ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳ ಬಗ್ಗೆ ಒಂದು ಅತ್ಯಂತ ಅಸಂಸದೀಯ ಹಾಗೂ ಕೆಟ್ಟ ಪದಗಳನ್ನು ಬಳಸಿದ್ದಾರೆ. ಅವರು ನಿಜವಾಗ್ಲೂ ಕೇಂದ್ರದ ಮಂತ್ರಿ ಆಗ್ಲಿಕ್ಕೆ ಲಾಯಕ್ಕಿಲ್ಲ ಅಂತಕ್ಕಂಥದ್ದು ಇವತ್ತು ಅವರ ಹೇಳಿಕೆಯಿಂದನೇ ಬಹಿರಂಗ ಆಗಿದೆ.
ಸಾರಿ ಸಾರಿ ಸಾರಿ.
ಅವರು ಪ್ರತಿ ಬಾರಿ ಹೇಳ್ತಾರೆ, ನಾನು ದೇವೇಗೌಡರ ಕುಟುಂಬದವನು, ನಾನು ನಮ್ಮ ಅಪ್ಪ ಪ್ರಧ ಮಾಜಿ ಪ್ರಧಾನಮಂತ್ರಿ ಆಗಿದ್ದು, ಪ್ರಧಾನಮಂತ್ರಿ ಮಗ ಯಾರಾದ್ರೂ ಬಳಸುವಂತ ಮಾತಾ ಇದು? ಇಂತಹ ಒಂದು ಅವಹೇಳನಕಾರಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ನಿಜವಾಗ್ಲೂ ಡಿ ಕೆ ಶಿವಕುಮಾರ್ ಅವ್ರ ಬಳಿ ಹೋಗ್ಬಿಟ್ಟು ನೈತಿಕತೆಯಿಂದ ಕ್ಷಮೆ ಕೋರ್ಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ. ಇವತ್ತು ಮಹಿಳೆಯರೆಲ್ಲ ಬಂದಿದ್ದಾರೆ. ಅವ್ರು ಬಳಸತಕ್ಕಂಥ ಪ್ರತಿಯೊಂದು ಪದನೂ ಸಹ ಮಹಿಳೆಯರಿಗೆ ಅಗೌರವ ತರತಕ್ಕಂಥ ಪದಗಳನ್ನೇ ಬಳಸ್ತಾ ಇದ್ದಾರೆ. ಯಾಕೆ ಅವ್ರು ಆ ತರ ಪದ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ್ರಿಂದ ಮಾನ್ಯ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ ಅವ್ರಿಗೆ ಸೂಕ್ತ ಚಿಕಿತ್ಸೆ ಬೇಕು ಅಂತ. ಇವತ್ತು ನಾವು ಒಂದು ವಿನೂತನ ಪ್ರತಿಭಟನೆ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಹೋಗಿ ಸೂಕ್ತ ಡಾಕ್ಟರ್ ಹತ್ರ ನೀವು ಪರಿಶೀಲನೆ ಮಾಡ್ಕೊಂಡು ಚಿಕಿತ್ಸೆ ಪಡಿಬೇಕು. ಮತ್ತೊಂದು ಹಗರಣದ ರೂವಾರಿ ಯಾರಂದ್ರೆ ಆರ್ ಟಿ ಜಿ ಎಸ್ ಕಳ್ಳ ಅಂದ್ರೆ ಯಾರು ಅಂದ್ರೆ ಅದು ವಿಜಯೇಂದ್ರ ಅನ್ನತಕ್ಕಂಥದ್ದು ಗೊತ್ತಿದೆ. ವಿಜಯೇಂದ್ರ ಇವತ್ತು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ರಣ ಏಡಿ ಅನ್ನತಕ್ಕಂಥ ಪದ ಬಳಸಿದ್ದಾನೆ. ಹಂಗಾದ್ರೆ ಅವರಪ್ಪ ರಣ ಏಡಿ ಆಗಿದ್ರಾ? ಅವರಪ್ಪನ ಮೇಲೆ ಎಷ್ಟು ಕೇಸ್ ಇದೆ, ಅವರಪ್ಪ ಜೈಲ್ಗೆ ಹೋಗಿ ಬಂದಂತ ವ್ಯಕ್ತಿ, ಅವ್ರ ಮಗ ಆಗಿರೋಂತಕ್ಕಂಥ ಇವನೊಬ್ಬ ರಾಜ್ಯ ಅಧ್ಯಕ್ಷ ಆಗಿ ಇಂತಹ ಪದ ಬಳಸಿದ್ದಾನೆ ಅಂತ ಹೇಳಿದ್ರೆ ವಿಜೇಂದ್ರನ್ಗೆ ಏನಾದ್ರು ಕಿಂಚಿತ್ತಾದ್ರೂ ಏನಾದ್ರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಗೌರವ ಇದೆಯಾ? ಇನ್ನು ಅಶೋಕ್ ಭೂ ಹಗರಣದಲ್ಲಿ ಅವರೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಎದುರಿಸ್ತಾ ಇದ್ದಾರೆ. ಇಡೀ ದೇಶಕ್ಕೆ ಗೊತ್ತಾಗುತ್ತೆ ಬಗುರುಕುಂನಲ್ಲಿ ಹಗಲು ದರೋಡೆ ಮಾಡಿರ್ತಕ್ಕಂಥದ್ದು. ಆ ವ್ಯಕ್ತಿ ಬಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾ ಇದ್ದಾನೆ. ಇನ್ನು ಸಿ ಟಿ ರವಿಗೆ ಮೊನ್ನೆ ಚುನಾವಣೆಯಲ್ಲಿ ಸೋಲ್ಸಿದ್ದಾರೆ, ಆದ್ರೂ ಸಹ ಮೂರು ಬಿಟ್ಟವನು ಊರಿಗೆ ದೊಡ್ಡವನ ರೀತಿಲಿ ಸಿ ಟಿ ರವಿ ಮಾತಾಡತಕ್ಕಂಥ ಒಂದೇ ಒಂದು ಅವನು ಕೇಳತಕ್ಕಂಥ ಹೇಳಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ಲ. ಆ ರೀತಿ ಆಧಾರರಹಿತವಾದಂಥ ಹೇಳಿಕೆಗಳನ್ನ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ಇವರೆಲ್ಲ ನಿಜವಾಗ್ಲೂ ರಾಜಕಾರಣಿಗಳೆಲ್ಲ ವಿಧಾನಸಭೆಗೆ ಯಾವ ರೀತಿ ಆಯ್ಕೆಯಾಗಿ ಲೋಕಸಭೆಗೆ ಆಯ್ಕೆ ಆಗಿರ್ತಕ್ಕಂಥದ್ದು ಇವತ್ತು ಅನುಮಾನ ಬಂದಿದೆ. ಇವರಿಗೆಲ್ಲ ಚುಕ್ಕಿ ಸೂಕ್ತ ಚಿಕಿತ್ಸೆನ ಇವತ್ತು ನರೇಂದ್ರ ಮೋದಿ ಅವರೇ ಕೊಡಿಸ್ಬೇಕಂತ ಈ ವಿನೂತನ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.
ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನೋಹರ್ ಅವರ ನಾಯಕತ್ವದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ವಿಶೇಷವಾಗಿ ಏನು ಪಾದಯಾತ್ರೆ ಪಾಪಯಾತ್ರೆಯಾಗಿ ಪರಿವರ್ತನೆ ಮಾಡಿದ್ದಾರೆ ಸನ್ಮಾನ್ಯ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು. ಅವರ ಆರೋಗ್ಯ ಅನಾರೋಗ್ಯದ ಲಕ್ಷಣಗಳನ್ನ ಬೆತ್ತಲೆ ಮಾಡುವ ಒಂದು ರೂಪಕವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾಂಗ್ರೆಸ್ ಪಕ್ಷದ ಒತ್ತಾಯ ಇದೆ, ಏನು ತಾಜ್ ವೆಸ್ಟ್ ಎಂಡ್ ಹಾಸ್ಪಿಟ್ಲಲ್ಲಿ ಇವರಿಗೆಲ್ಲ ಚಿಕಿತ್ಸೆ ಕೊಡಿಸ್ಬೇಕು. ಯಾಕೆಂದ್ರೆ ಎಲ್ಲರೂ ಮನೋರೋಗಿಗಳಾಗ್ಬಿಟ್ಟಿದ್ದಾರೆ. ಇವತ್ತು ಅವರ ಪಾದಯಾತ್ರೆ ಆಲಿಯಾಸ್ ಪಾಪಯಾತ್ರೆ ವೈಫಲ್ಯ ಆಗಿದೆ. ವೈಫಲ್ಯಕ್ಕೆ ನಾನಾ ಕಾರಣಗಳು. ಯಾಕೆಂದ್ರೆ ಯಾರು ಈ ಯಾತ್ರೆಯ ನಾಯಕತ್ವವನ್ನು ವಹಿಸ್ಕೊಂಡಿದ್ರೋ ಎಲ್ಲರೂ ಸಹ ಕಳಂಕಿತರಿದ್ದಾರೆ, ಆರೋಪಿತರಿದ್ದಾರೆ. ಉದಾಹರಣೆಗೆ ಕುಮಾರಸ್ವಾಮಿರವರು ಕುಮಾರಸ್ವಾಮಿರವ್ರ ಮೇಲೆ ಇವತ್ತು ಮೈನಿಂಗ್ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿ ಗವರ್ನರ್ ಭವನದಲ್ಲಿ ಒಂದು ಪತ್ರ ಪೆಂಡಿಂಗ್ ಇದೆ, ಇವತ್ತಿನವರೆಗೂ ಅನುಮತಿ ಕೊಟ್ಟಿಲ್ಲ. ಇನ್ನು ಆರ್ ಅಶೋಕು ಬೆಂಗಳೂರು ಉತ್ತರ ತಾಲೂಕು ಬಿ ಎಂ ಕೌಲ್ಗೆ ಸಂಬಂಧಪಟ್ಟಂತೆ ಎರಡೂವರೆ ಸಾವಿರ ಎಕರೆ ಭೂಮಿ ಕಬಳಿಕೆಯ ಆರೋಪವನ್ನು ಅವ್ರು ತಗೊಂಡಿದ್ದಾರೆ. ಇನ್ನು ವಿಜಯೇಂದ್ರರವರು ಅವರ ಅಪ್ಪನ ಸಹಿ ಅಂದ್ರೆ ಮುಖ್ಯಮಂತ್ರಿಗಳ ಸಹಿ ಮಾಡಿದಂಥ ಆರೋಪ ಇರ್ಬೋದು. ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ ಹಗರಣದ ಆರೋಪ ಇರ್ಬೋದು. ಈ ಥರ ಗುರುತರವಾದ ಆರೋಪವನ್ನ ವಿಜಯೇಂದ್ರವರು ಹೊತ್ಕೊಂಡಿದ್ದಾರೆ. ಇನ್ನು ಸಿ ಟಿ ರವಿರವರು ಅವರಿಗಾಗಲೇ ಚಿಕ್ಕಮಗಳೂರಲ್ಲಿ ಜನರಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದಾರೆ. ಮತ್ತೆ ಕುಣಿಗಲಲ್ಲಿ ಅವರು ಚಾಲನೆ ಮಾಡಿ ಬೇಕಾದ್ರೆ ಅಪಘಾತ ಮಾಡಿದಂಥ ಆರೋಪನೂ ಅವ್ರ ಮೇಲಿದೆ. ಹೀಗಾಗಿ ಯಾರ್ಯಾರು ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ ಜೆ ಡಿ ಎಸ್ ಮತ್ತು ಬಿಜೆಪಿ ನಾಯಕರು ಪ್ರತಿಯೊಬ್ಬರು ಕಳಂಕಿತರಿದ್ದಾರೆ. ಮತ್ತೆ ಅವರು ಹತಾಶ ಭಾವನೆಯಿಂದ ಸಮಾವೇಶದಲ್ಲಿ ಮಾತಾಡಬೇಕಾದ್ರೆ ಕಾಂಗ್ರೆಸ್ ನಾಯಕರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಬಳಸಿದಂಥ ಕೀಳು ಮಟ್ಟದ ಭಾಷೆಗೆ ಇವತ್ತು ಅವ್ರಿಗೆ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತೇಳಿ ಕೆಪಿಸಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಸಾಂಕೇತಿಕ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಈ ಏನು ಆಂಬುಲೆನ್ಸ್ ಇದೆ ತುರ್ತು ವಾಹನದ ಮುಖಾಂತರ ಹೊಸ ಹಾಸ್ಪಿಟ್ಲ್ ಏನು ಅವರೇ ಕಲ್ಪಿತ ಮಾಡ್ಕೊಂಡಿದ್ದಾರೆ ವೆಸ್ಟ್ ಎಂಡ್ ಹಾಸ್ಪಿಟಲ್ ಅಲ್ಲಿಗೆ ಅವ್ರಿಗೆ ಚಿಕಿತ್ಸೆ ಕಳಿಸ್ಬೇಕು ಅಂತೇಳಿ ಆ, ಎಲ್ಲ ಇವತ್ತು ವೈದ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ. ಒಂದು ಅಣಕು ಪ್ರತಿಭಟನೆ ಮೂಲಕ ಅವ್ರನ್ನ ತಾಜ್ ವೆಸ್ಟ್ ಎಂಡ್ ಹಾಸ್ಪಿಟ್ಲ್ಗೆ ಚಿಕಿತ್ಸೆಗೋಸ್ಕರ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ಮೂಲಕ ಕಳಿಸ್ಕೊಟ್ಟಿದ್ದೇವೆ. ಬೇಗ ಈ ವಿರೋಧ ಪಕ್ಷದ ನಾಯಕರು ಮಾನಸಿಕ ಚಿಕಿತ್ಸೆ ತಗೊಂಡು ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಬಯಸುತ್ತೆ.